ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತು ಅಂಗಾರಕ ಸಂಕಷ್ಟಾರ ಚತುರ್ಥಿ ಇದೆ ಪೂಜಾ ವಿಧಾನವನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಹಾಗೆಯೇ ವಿಶೇಷ ದೀಪಾರಾಧನೆ ಬಗ್ಗೆಯೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ ಇವತ್ತು ಸಂಕಷ್ಟರ ಚತುರ್ಥಿಯನ್ನು ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಸರಳವಾಗಿ ನಾವು ಆಚರಣೆಯನ್ನು ಮಾಡಿದ್ದೀವಿ ಅದೇ ರೀತಿ ಪ್ರತಿಯೊಬ್ಬರು ಕೂಡ ಮಂಗಳವಾರ ದಿನದಂದು ಬರುವಂಥ ಸಂಕಷ್ಟ ಚತುರ್ಥಿಗೆ ವಿಶೇಷವಾದ ಸ್ನಾನಮಾನವನ್ನು ಕೊಡ್ತಾರೆ ಯಾಕಂದರೆ ಈ ಒಂದು ಸಂಕಷ್ಟರ ಚತುರ್ಥಿಗೆ ಅಂದರೆ ಮಂಗಳವಾರ ಬರುವಂಥ ಸಂಕಷ್ಟರ ಚತುರ್ಥಿಗೆ ಅಂಗಾರಕ ಸಂಕಷ್ಟರ ಚತುರ್ಥಿ ಅಂತ ಕರಿತೀವಿ ತುಂಬಾ ವಿಶೇಷವಾದ ಶಕ್ತಿಶಾಲಿಯಾದಂಥ ಶ್ರೇಷ್ಠವಾದ ಒಂದು ಸಂಕಷ್ಟರ ಚತುರ್ಥಿ ಅಂತಲೇ ಹೇಳ್ಬೋದು ಏನೇ ಬೇಡ್ಕೊಂಡ್ರು ಕೂಡ ಈ ದಿನ ನಮ್ಮ ಆಸೆ ಆಕಾಂಕ್ಷೆಗಳು ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಕಳೆಯುವಂಥ ನಮ್ಮ ಆಸೆ ಆಕಾಂಕ್ಷೆಗಳು ನೆರವೇರುವಂತಹ ದಿನ ಅಂತಲೇ ಹೇಳ್ಬೋದು ಆದ್ರಿಂದ ಅಂಗಾರಕ ಸಂಕಷ್ಟರ ಚತುರ್ಥಿಗೆ ಪ್ರತಿಯೊಬ್ಬರು ಕೂಡ ಪ್ರಾಧಾನ್ಯತೆಯನ್ನು ಕೊಟ್ಟು ಪೂಜೆಯನ್ನು ಮಾಡ್ತಿರ್ತಾರೆ ಬೆಳಿಗ್ಗೆನೆ ಬೇಗನೆ ಎದ್ದು ಈ ಒಂದು ರಥವನ್ನ ಶುರು ಮಾಡಬೇಕಾಗುತ್ತೆ ಯಾಕೆ ಬೇಗ ಎದ್ದು ಸೂರ್ಯೋದಯಕ್ಕೂ ಮುಂಚೆನೇ ಸ್ನಾನವನ್ನು ಮಾಡಿ ಸಂಕಲ್ಪವನ್ನ ಮಾಡಿಕೊಂಡು ಉಪವಾಸವನ್ನ ಈ ದಿನ ಇದ್ದು ನಮ್ಮ ಅನುಕೂಲಕ್ಕೆ ಯಾವ ರೀತಿ ಆಗುತ್ತೋ ಆ ರೀತಿಯಾಗಿ ನಾವು ಪೂಜೆಯನ್ನು ಗಣೇಶನಿಗೆ ಸಲ್ಲಿಸಬೇಕು ಈ ರೀತಿಯಾಗಿ ನಾವು ಇಡೀ ದಿನ ಉಪವಾಸವನ್ನು ಮಾಡಿ ನಾವು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ ಕೆಲವೊಬ್ರು ನಿರ್ಜಲ ಉಪವಾಸವನ್ನು ಕೂಡ ಮಾಡ್ತಾರೆ ಅಂದರೆ ಹಣ್ಣು ಹಾಲು ನೀರು ಏನನ್ನು ಕೂಡ ಸೇವಿಸದೆ ಸಂಪೂರ್ಣವಾಗಿ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ ಇನ್ನೂ ಕೆಲವೊಬ್ಬರು ಹಣ್ಣು ಹಾಲು ಎಳನೀರನ್ನು ಸೇವನೆಯನ್ನು ಮಾಡಿ ಉಪವಾಸವನ್ನು ಕೂಡ ಮಾಡ್ತಾರೆ ಅಂದರೆ ರೈಸ್ ಐಟಮ್ನ ಏನೂ ಕೂಡ ತಿನ್ನೋದಿಲ್ಲ ಈ ರೀತಿಯಾಗೂ ಕೂಡ ಉಪವಾಸವನ್ನು ಮಾಡಬಹುದು ಏನೂ ತೊಂದರೆ ಇಲ್ಲ ಆದರೆ ಬೇಯಿಸಿದ ಆಹಾರವನ್ನು ಹೊರತುಪಡಿಸಿ ಹಣ್ಣು ಹಾಲಾಗಿರ್ಬೋದು ಅಥವಾ ಎಳ್ನೀರಾಗಿರ್ಬೋದು ನೀವು ಸೇವನೆಯನ್ನು ಮಾಡಿ ಉಪವಾಸವನ್ನು ಮಾಡಬಹುದು ಅದಾದ ಮೇಲೆ ಸಾಯಂಕಾಲದ ಸಮಯದಲ್ಲೂ ಅಷ್ಟೇ ನಾವು ಪೂಜೆಯನ್ನು ಮಾಡಬೇಕು ಈ ದಿನ ಚಂದ್ರೋದಯದ ಸಮಯ ಯಾವಾಗ ಅಂತ ನೋಡೋದಾದ್ರೆ ರಾತ್ರಿ ಅರಿಗಿರುತ್ತದೆ ನಾವು ಚಂದ್ರನ ದರ್ಶನ ಮಾಡಿದ ನಂತರವೇ ನಾವು ಒಂದು ಅಂಗಾರಕ ಸಂಕಷ್ಟಾರ ಚತುರ್ಥಿಯ ಪೂಜೆಯ ಫಲವನ್ನು ಒಂದು ಸಂಪೂರ್ಣವಾಗಿ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಸಾಧ್ಯ ಆಗುತ್ತೆ ಆದ್ದರಿಂದ ಒಂದು ಎತ್ತರದ ಪ್ರದೇಶಕ್ಕೆ ಹೋಗಿ ನೀವು ಚಂದ್ರನ ದರ್ಶನವನ್ನು ಮಾಡಿ ಅರ್ಗ್ಯವನ್ನ ನೀಡಬೇಕು ಅರ್ಗ್ಯವನ್ನು ಯಾವ ರೀತಿ ನೀಡೋದು ಅಂತ ನೋಡೋದಾದ್ರೆ ಒಂದು ತಾಮ್ರದ ಚೆಂಬಿನಲ್ಲಿ ನೀರು ಮತ್ತೆ ಸ್ವಲ್ಪ ಅರಿಶಿಣ ಕುಂಕುಮ ಹೂವನ್ನು ಹಾಕೊಂಡು ನಾವು ಕೈಯಲ್ಲಿ ಸ್ವಲ್ಪ ಅಕ್ಷತೆ ಕೆಂಪು ಮತ್ತು ಸ್ವಲ್ಪ ಗರಿಕೆಯನ್ನು ಇಟ್ಕೊಂಡು ಚಂದ್ರನನ್ನ ನೋಡ್ತಾ ಅಂಗೈ ಮೇಲೆ ನಾವು ನೀರನ್ನು ಬಿಡಬೇಕಾಗುತ್ತೆ ಈ ರೀತಿಗೆ ಮಾಡಾದ ಮೇಲೆ ನಾವು ಮತ್ತೆ ಮನೆಗೆ ಬಂದು ನಾವು ಮ ಗಣೇಶನಿಗೆ ನಾವು ಮಹಾಮಂಗಳಾರತಿಯನ್ನು ಮಾಡಿ ನಾವು ಉಪವಾಸವನ್ನು ನಾವು ಬಿಡಬೇಕಾಗುತ್ತೆ ಅಂದರೆ ಉಪವಾಸವನ್ನು ಯಾವ ರೀತಿ ಬಿಡಬೇಕು ಅಂದರೆ ನಾವು ಫಸ್ಟು ತುಳಸಿ ನೀರನ್ನು ಅಥವಾ ಒಂದು ಗ್ಲಾಸ್ ನೀರನ್ನು ನಾವು ಕುಡಿದು ಉಪವಾಸವನ್ನು ಬಿಡಬೇಕು ಮತ್ತು ಕೆಲವೊಬ್ಬರಿಗೆ ಈ ಸಮಯದಲ್ಲಿ ಏನಾಗುತ್ತೆ ಅಂದರೆ ಚಂದ್ರ ಕಾಣಿಸೋದೇ ಇಲ್ಲ ಯಾಕಂದರೆ ಈ ಸಮಯದಲ್ಲಿ ತುಂಬಾ ಮಳೆ ಬರ್ತಾ ಇರೋದ್ರಿಂದ ಅಥವಾ ಮೋಡ ಕವಿದಿರುತ್ತೆ ಚಂದ್ರನೇ ಕಾಣಿಸೋದಿಲ್ಲ ಆ ರೀತಿ ಇದ್ದವರು ನೀವು ಮನೆಯಲ್ಲೇ ನೀವು ಒಂದು ಅಕ್ಕಿಯ ಒಂದು ತಟ್ಟೆಗೆ ಅಕ್ಕಿಯನ್ನು ಹಾಕ್ಕೊಂಡು ಅದರಲ್ಲಿ ಚಂದ್ರನ ಬಿಂಬವನ್ನು ನೀವು ಬಿಡಿಸಿ ಕೈ ಬೆರಳಿನಿಂದಾಗಿ ಅಥವಾ ಅಕ್ಕಿ ಹಿಟ್ಟಿನ ಆಗಿರ್ಬೋದು ಅಥವಾ ರಂಗೋಲಿಯಿಂದನಾರ ಆಗಿರ್ಬೋದು ನೀವು ಅಥವಾ ಅಕ್ಕಿಯಲ್ಲಾರು ಸರಿ ನೀವು ಚಂದ್ರನ ಒಂದು ಚಿತ್ರಣವನ್ನು ಬರೆದು ಅದಕ್ಕೆ ನೀವು ಅರ್ಗ್ಯವನ್ನು ನೀಡಿ ಚಂದ್ರನಿಗೆ ಹೋಗಿ ಯಾವ ರೀತಿ ಅರ್ಘ್ಯನ ನೀಡ್ತಿರೋ ಅದೇ ರೀತಿ ಮನೆಯಲ್ಲಿ ಅರ್ಗ್ಯವನ್ನು ನೀಡಿ ನೀವು ಪೂಜೆಯನ್ನು ಸಂಪೂರ್ಣಗೊಳಿಸ್ಬೋದು ಆದರೆ ಈ ದಿನ ಕೆಲವೊಬ್ರು ಕೇಳ್ತಿದ್ದಾರೆ ನಾವು ಆಹಾರವನ್ನ ಅಂದರೆ ಪೂಜೆ ಆದಾದ್ಮೇಲೆ ಉಪವಾಸ ವ್ರತವನ್ನ ಬಿಟ್ಟಾದ ಮೇಲೆ ನಾವು ಯಾವೆಲ್ಲ ಆಹಾರಗಳನ್ನ ನಾವು ಸೇವಿಸ್ಬೋದು ಅಂತ ಈ ದಿನ ಅಕ್ಕಿಯಿಂದ ಮಾಡಿದಂಥ ಆಹಾರವನ್ನು ಯಾರು ಕೂಡ ಸೇವನೆಯನ್ನ ಮಾಡಬಾರ್ದು ಅಂದರೆ ಅವಲಕ್ಕಿ ಉಪ್ಪಿಟ್ಟಾಗಿರ್ಬೋದು ಅಥವಾ ರವೆ ಉಪ್ಪಿಟ್ಟಾಗಿರ್ಬೋದು ಅಥವಾ ಸಾಬುದನ ಆಗಿರ್ಬೋದು ನೀವು ತಿನ್ಬಹುದು ಆದರೆ ಅಕ್ಕಿಯಿಂದ ಮಾಡಿದ ಆಹಾರವನ್ನ ಈ ದಿನ ತಿನ್ನೋದಕ್ಕೆ ಹೋಗ್ಬೇಡಿ ಯಾಕಂದರೆ ಅಂಗಾರಕ ಸಂಕಷ್ಟಾರ ಚತುರ್ಥಿ ವರ್ಷಕ್ಕೆ ಒಮ್ಮೆ ಬಂದಿರೋದ್ರಿಂದ ತುಂಬನೇ ವಿಧಿವತ್ತಾಗಿ ನಾವು ಉಪವಾಸವನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತಿರ್ತೀವಿ ಆದರೂ ಸಂಪೂರ್ಣ ಫಲ ನಮಗೆ ಸಿಗಬೇಕಾದ್ರೆ ಈ ರೀತಿಯೆಲ್ಲ ನಾವು ಅನುಸರಣೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ ನೋಡೋರಲ್ವ ಸ್ನೇಹಿತರೆ ಅಂಗಾರಕ ಸಂಕಷ್ಟಾರ ಚತುರ್ಥಿಯ ಬಗ್ಗೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಿಮಗೆಲ್ಲ ಈ ಒಂದು ಅಂಗಾರಕ ಸಂಕಷ್ಟಾರ ಚತುರ್ಥಿಯ ಮಾಹಿತಿ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಥ್ಯಾಂಕ್ ಯು